ಒಬ್ಬರು ಇಂಪಾರ್ಟೆಂಟ್ ಪರ್ಸನ್ ನಾನು ನಿಮಗೆ ಇಂಟ್ರಡ್ಯೂಸ್ ಮಾಡಿಸ್ತೀನಿ ಅಂಡ್ ಒನ್ ಆ್ಯಂಡ್ ಒನ್ ನಮ್ಮ ವೆಂಕಟೇಶಪ್ಪ ನನಗೆ ನಮ್ಮ ಯಾವಾಗ ಏನೋ ಮಾಡ್ತಿರ್ತಾರೆ ತಲೆ ಕೆಟ್ಟಸ್ಕೊಬಿಡಿ ವೆಂಕಟೇಶಪ್ಪ ನಾನು ಮೀಡಿಯಾ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ವೆಂಕಟೇಶಪ್ಪನ ಕಡೆಯಿಂದಲೇ ನಮಗೆ ಮೆಟ್ರೋ ಚೀಫ್ ಆಗಿದ್ರು ಅವ್ರಿಗೆ ಅವ್ರಿಗಿಬ್ರು ಗಂಡು ಮಕ್ಕಳಿರೋದು ಆದರೆ ನನ್ನನ್ನು ದತ್ತು ತಗೊಂಡಿದ್ದಾರೆ ದತ್ತು ಪುತ್ರಿ ಏನಪ್ಪ ನಮಸ್ಕಾರ ಎಲ್ಲರಿಗೂ ಇವನು ಫಸ್ಟು ನನಗೆ ಪರಿಚಯ ಆಗಿದ್ದು ಟಿ ವಿ ಅಲ್ಲಿ ಮೆಟ್ರೋ ಆಗಿದ್ದೆ ನಾನು ಅವ್ರು ರಿಪೋರ್ಟರ್ ಆಗಿ ಫಸ್ಟು ಬಂದಿರ್ಬಿದ್ದು ಆ ಕೆಲಸ ಇನ್ನು ಕಲಿಯೋದು ಅವಾಗ ಕಲಿಕೆ ಅವ್ರಿಗೆ ತುಂಬ ಎಫರ್ಟ್ ಆಗ್ತಿದ್ಲು ಡೇ ಅಂಡ್ ನೈಟ್ ವರ್ಕ್ ಮಾಡ್ತಿದ್ಲು ಇವಳು ಎಫರ್ಟೇ ಇವ್ಳನ್ನ ಇವತ್ತು ಅಲ್ಲಿಗೆ ತೊಗೊಂಡು ನಿನ್ನಿಸಿದೆ ಅಫ್ಕೋರ್ಸ್ ನನಗೂ ಹೆಣ್ಮಕ್ಳಿಲ್ಲ ಇವಳು ನನ್ನ ಮಗಳ ಥರ ಏನೇ ಬೆಳೀಲಿ ಸಪೋರ್ಟ್ ಮಾಡ್ತೀನಿ ಮಕ್ಕಳು ಬೆಳಿಬೇಕಲ್ವಾ ನಾವು ಸಪ್ ನಮ್ಮ ನನ್ನ ಹೆಸರು ಇರಬೇಕು ಅನ್ನೋ ಅಂತ ಭಾವನೆ ನನ್ನದು ದಯವಿಟ್ಟು ತಂದೆ ಮಗಳ ಸಂಬಂಧಕ್ಕೆ ಬೇರೆ ಒಂದು ಅರ್ಥವನ್ನು ಕೊಡಬೇಡಿ ನಿಮ್ಮೆಲ್ಲರಲ್ಲೂ ನಾನು ರಿಕ್ವೆಸ್ಟ್ ಮಾಡ್ತಿದ್ದೀನಿ ಅದು ಅಲ್ಲದೆ ಆ ಕಮೆಂಟ್ ಬಾಕ್ಸಲ್ಲಿ ಎಲ್ಲಿ ಆ ಮುದಿಯ ಎಲ್ಲಿ ಆ ಮುದಿಯಳಿಮಯ ನಿಮಗೆ ಮ ಮನ್ಸಿಗೆ ಬಂದ ಹಾಗೆ ಕಮೆಂಟ್ ಹಾಕ್ತಿದ್ದೀರಾ ಇದರಿಂದ ತುಂಬಾ ಹರ್ಟ್ ಆಗ್ತಿದೆ ಏನೂ ಇಲ್ಲದೇ ಇದ್ರೂ ಇದೆ ಅಂತ ಹೇಳಿ ತೋರಿಸ್ತಿದ್ದೀರಾ ಎರಡು ಸೆಕೆಂಡ್ ವೀಡಿಯೋವನ್ನು ಸ್ಲೋ ಮಾಡಿ ಐದು ಸೆಕೆಂಡ್ ಮಾಡಿ ರಾಸಲೀಲೆ ವಿಡಿಯೋ ಅಂತ ಹೇಳ್ತಿದ್ದೀರಾ ಅದರಲ್ಲಿ ಎಲ್ಲಿ ನಿಮಗೆ ರಾಸಲೀಲೆ ಕಾಣಿಸ್ತಿದೆಯೋ ಅದು ದೇವರು ಗುಬ್ಬಿಗೆ ಗೊತ್ತು ಹಾಗೆ ಈ ಆ ಒಂದು ವೀಡಿಯೋವನ್ನು ತಗೊಂಡಿದ್ದು ನನ್ನ ಫ್ರೆಂಡ್ ಅಲ್ಲಿ ನಾವೆಲ್ಲರೂ ಚಿಕ್ಕಮಂಗ್ಳೂರಿಗೆ ಹೋಗಿದ್ವಿ ನೀವು ನೋಡ್ತಿದ್ದೀರ ನಾನು ಸೇಮ್ ಡ್ರೆಸ್ಸನ್ನು ಹಾಕಿದ್ದೀನಿ ಸೇಮ್ ಡ್ರೆಸ್ಸಲ್ಲಿ ಆ ವೀಡಿಯೋವನ್ನು ಮಾಡಿರೋದು ಈ ಒಂದು ವೀಡಿಯೋವನ್ನು ರಾಸಲೀಲೆ ವಿಡಿಯೋ ತಂದೆ ಮಗಳ ಸಂಬಂಧಕ್ಕೆ ಬೇರೆ ಒಂದು ಸಂಬಂಧ ಕಟ್ಟಿ ನಿಮ್ಮ ಮನಸ್ಸಿಗೆ ಬಂದ ಹಾಗೆ ಮಾತಾಡ್ತಿದ್ದೀರಾ ದಯವಿಟ್ಟು ಹಾಗೆ ಮಾಡಬೇಡಿ